ಸಂಜೆ ಟೈಮ್
ಹಾಕೊತಾ ಇದ್ದೀನಿ.
ಹಾಯ್ ಹಲೋ ನಮಸ್ತೆ, ಗುಡ್ ಮಾರ್ನಿಂಗ್. ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣನೇ ಕ್ಯಾಮರಾ ಆನ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಅಡಿಗೆ ಅಡುಗೆ ಅಂತಂದ್ರೆ ಬೆಳಿಗ್ಗೆ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಟೊಮೆಟೊ ಬಾತು. ನಾನು ಟೊಮೆಟೊ ಬಾತ್ ಒಂದ್ ಎರಡು ಮೂರು ತರ ಮಾಡ್ತೀನಿ. ಸೊ ಈ ತರ ಒಂಥರನು ಮಾಡ್ತೀನಿ, ತುಂಬಾ ಚೆನ್ನಾಗಿ ಬರುತ್ತೆ, ಕ್ವಿಕ್ ಆಗಿ ಆಗುತ್ತೆ. ಹಾಗಾಗಿ ಆಲ್ರೆಡಿ ಟೈಮ್ ಆಗ್ತಾ ಬಂತು, ಮತ್ತೆ ತಿಂಡಿ ಹೇಳೋದು ಲೇಟ್ ಆಗುತ್ತೆ. ಯಾಕಂತಂದ್ರೆ ಇವಾಗ ತಾನಿಗೆ ಮೇನ್ ಏನಂತ ಅಂದ್ರೆ ತಾನಿಗೆ ಸ್ಕೂಲಿಗೆ ರಜೆ ಅಲ್ವಾ, ಕ್ರಿಸ್ಮಸ್ ರಜೆ ಇದೆ. ಸಿಕ್ಸ್ತ್ ಜನವರಿ ಸಿಕ್ಸ್ತ್ ಇಂದ ಅವಳಿಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಒಂಥರ ಬೆಳಿಗ್ಗೆ ಏಳೋದು ಲೇಟು. ಅವಳು ಸ್ಕೂಲ್ ಹೋಗ್ಬೇಕಂತಂದ್ರೆ ಸ್ವಲ್ಪ ಬೇಗನೆ ಎದ್ದು ಎಲ್ಲ ರೆಡಿ ಮಾಡಿ ಅವಳು ಟಿಫನ್ ಬಾಕ್ಸ್ ಅದಿದ್ದೆಲ್ಲ ಮಾಡ್ಬೇಕಲ್ಲ. ಸೊ ಇವಾಗ ಅದಿಲ್ಲ, ಹಾಗಾಗಿ ಹೇಳೋದು ಲೇಟ್ ಆಗುತ್ತೆ, ತಿಂಡಿ ಕೂಡ ಲೇಟ್, ಎಲ್ಲ ಲೇಟೇ ಆಗುತ್ತೆ. ಬೆಳಿಗ್ಗೆ ಎದ್ದು ಹೇಳೋದೊಂದು ಲೇಟ್ ಆಗ್ಬಿಟ್ರೆ ಎಲ್ಲ ಕೆಲಸನೂ ಕೂಡ ಲೇಟೇ ಆಗುತ್ತೆ ಅಲ್ವಾ ಗೈಸ್. ಓಕೆ, ಯಾರಾದ್ರೂ ಮೊದಲಿಗೆ ನನ್ನ ಚಾನಲ್ ಅನ್ನ ನೋಡ್ತಿರೋದಾದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಆಯ್ತಾ. ಬನ್ನಿ ವಿಡಿಯೋನ ಶುರು ಮಾಡೋಣ.
ನಾನಿಲ್ಲಿ ಟೊಮೆಟೊ ಬಾತ್ ಮಾಡೋದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕಾಳು ಮೆಣಸು, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿಯನ್ನೆಲ್ಲ ಹಾಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ಒಂದು ನಾಲ್ಕು ಗೋಡಂಬಿಯನ್ನು ತಗೊಂಡಿದ್ದೀನಿ, ಒಂದು ಸ್ವಲ್ಪ ಆನಿಯನ್ನು, ಹಾಗೆ ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು ಸ್ವಲ್ಪ ಶುಂಠಿ, ಮೆಣಸು. ಇದಕ್ಕೆ ಬೇಕಂತಂದರೆ ಕೆಂಪು ಮೆಣಸನ್ನು ಬೇಕಾದರೂ ಹಾಕೋಬೋದು. ಹಾಗೆ ಒಂದು ಟೊಮೆಟೊನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಇದು ಬಂದುಬಿಟ್ಟು ಪುದೀನ ಸೊಪ್ಪನ್ನು ತಗೊಂಡಿದ್ದೀನಿ. ಈಗ ಮತ್ತೆ ಒಂದು ಪ್ಯಾಕೆಟ್ ಗರಂ ಮಸಾಲೆನ ಹಾಕಿ ಒಂದ್ಸಲ ಗ್ರೈಂಡ್ ಮಾಡ್ಕೊತೀನಿ. ಅಷ್ಟು ನಾನಿಲ್ಲಿ ಕುಕ್ಕರ್ಗೆ ಆನಿಯನ್ ಹಾಕೊತಾ ಇದ್ದೀನಿ. ತೆಂಗಿನ ಎಣ್ಣೆ ಹಾಕಿದ್ದೀನಿ, ತುಪ್ಪ ಇದ್ರೆ ತುಪ್ಪ ಹಾಕೊಬೋದು. ನಾನಿಲ್ಲಿ ಸ್ವಲ್ಪ ಆನಿಯನ್ ಹಾಕ್ತಾ ಇದ್ದೀನಿ. ಆನಿಯನ್ ಚೆನ್ನಾಗಿ ರೋಸ್ಟ್ ಆಗಬೇಕು. ನೋಡ್ಬೋದು ಟೊಮೆಟೊ ರೋಸ್ಟ್ ಆಗ್ತಾ ಇದೆ. ಇವಾಗ ಟೊಮೆಟೊ ಹಾಕೊತಾ ಇದ್ದೀನಿ. ಸೊ ಇವಾಗ ಒಂದು ಸ್ವಲ್ಪ ಅರಿಶಿನ ಪೌಡರ್ ಹಾಕೊಳ್ಳೋಣ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಟೊಮೆಟೊ ಇದರಲ್ಲಿ ಬೇಯಬೇಕು, ಫುಲ್ ಸ್ಮ್ಯಾಶ್ ಥರ ಆಗ್ಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಟೊಮೆಟೊ ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ಅಂತ ಹೇಳಿ. ಇವಾಗ ನಾವು ಕಡ್ದಿದ್ದ ಅಲ್ವಾ, ಆ ಮಿಶ್ರಣನ ಹಾಕೊತಾ ಇದ್ದೀನಿ. ಇದೂ ಅಷ್ಟೇ ಎಣ್ಣೆಯಲ್ಲಿ ಅದು ಬಿಟ್ಕೊಳ್ಬೇಕು, ಸಪ್ರೇಟ್ ಆಗಬೇಕು. ಅಲ್ಲಿ ತನಕನೂ ಮಸಾಲೆನ ಚೆನ್ನಾಗಿ ಫ್ರೈ ಮಾಡಿದಷ್ಟು ಟೊಮೆಟೊ ಬಾತ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡ್ಬೋದು ಈ ಥರ ಆಗಿದೆ. ಸೊ ಇವಾಗ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಹಾಕೊತೀನಿ, ಒಂದು ಕಾಲು ಸ್ಪೂನ್ ಆಗುವಷ್ಟು. ಸೊ ನೋಡ್ಬೋದು ಇಂಥ ಮೂಮೆಂಟಲ್ಲಿ ನೋಡಿ ಇವಾಗ ಎಣ್ಣೆ ಜೊತೆ ಬಿಟ್ಕೊಂಡಿದೆ. ಹೋಯ್, ಇವಾಗ ಅಕ್ಕಿ ಹಾಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡ್ಬಿಟ್ಟು ಇಟ್ಟರೆ ಆಯಿತು.
ಹಾಯ್ ಗೈಸ್, ಸೊ ಎಸ್ ಇವಾಗ ಮಕ್ಕಳದೆಲ್ಲ ತಿಂಡಿ ಎಲ್ಲ ತಿಂದಾಯಿತು. ಆಲ್ರೆಡಿ ಟೈಮ್ ಇಲ್ಲಿ ಹನ್ನೊಂದೂವರೆ ಆಗ್ತಾ ಬಂದಿದೆ. ಸೊ ನಮ್ಮ ಮನೇಲಿ ಇವು ಯಾವಾಗಲೂ ಈ ಟೈಮಲ್ಲೇ ಬರೋರಪ್ಪ, ಇವತ್ತು ಯಾಕೋ ಬರಲಿಲ್ಲ. ಸೊ ಹಾಗಾಗಿ ಮಕ್ಕಳಿಗೆ ಏನು ಗೊತ್ತಾ ಗೈಸ್, ಏನೋ ಗೊತ್ತಿಲ್ಲ, ಮೊನ್ನೆ ಕೋಲ್ಡ್ ಎಲ್ಲ ಕುಡಿದ್ಬಿಟ್ಟು ತಾನಿಗೆ ಸ್ವಲ್ಪ ಕೋಲ್ಡ್ ಆಗಿದೆ. I think ಕಫ ಥರ ಎಲ್ಲ ಆಗಿದೆ. ಮಕ್ಕಳಿಗೆ ಹುಷಾರಿಲ್ಲ ಅಂತಂದರೆ ಒಂಥರ ಭಯ ಆಗುತ್ತೆ ಅಲ್ವಾ, ನನಗೂ ಕೂಡ ಹಾಗೆ ಆಗೋದು. ಮೆಡಿಸಿನ್ ಏನು ಹಾಕಲಿಲ್ಲ, ನಾನು ಒಂದು ತ್ರೀ ಡೇಸ್ ನೋಡ್ಕೊತೀನಿ, ತ್ರೀ ಇಲ್ಲ ಟೂ ಡೇಸ್ ನೋಡ್ಕೊತೀನಿ. ಸ್ವಲ್ಪ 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 ಆಯಿತು ಅಂತಂದರೆ ಮೆಡಿಸಿನ್ ಜಾಸ್ತಿ ಎಲ್ಲ ಮಕ್ಕಳಿಗೆ ಹಾಕೋದಕ್ಕೆ ಹೋಗೋದಿಲ್ಲ. ತುಂಬ ಇವಾಗ ಒಂದೆರಡು ದಿನ ಆದ್ರೂ ಕೂಡ ಅವಳಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಆಯಿತು, ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ, ಕಫನ್ನು ಅವಳಿಗೆ ತೆಗಿಲಿಕ್ಕಾಗಲ್ಲ, ಆ ಥರ ಎಲ್ಲ ಆಗುತ್ತೆ ಅಂತ ಹೇಳಿ ನೋಡಿಕೊಂಡು ಮೆಡಿಸಿನ್ ಹಾಕ್ತೀನಿ. ಮಕ್ಕಳಿಗೆ ತುಂಬ ಮೆಡಿಸಿನ್ ಹಾಕಿ ಅದು ಅಭ್ಯಾಸ ಮಾಡಬಾರ್ದು ಅಲ್ವಾ ಗೈಸ್. ಜ್ವರ ಎಲ್ಲ ಬಂತು ಅಂತಂದರೆ ನಾನು ಮೆಡಿಸಿನ್ ಎಲ್ಲ ಕೊಡ್ತೀನಿ, ಯಾಕಂತಂದರೆ ಜ್ವರ ಮತ್ತೆ ಜಾಸ್ತಿ ಆದರೆ ಭಯ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಕಫ ಈ ರೀತಿ ಕೋಲ್ಡ್ ಎಲ್ಲ ಸಿಂಪಲ್ ಆದಾಗ ನಾನು ಅಷ್ಟು ತಲೆ ಕೆಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಈವನ್ ಮೂಗಲ್ ಇಳಿತಾ ಇದೆ ಅಂತ ಅಂದರೆ ನಾನು ಒಂದ್ಸಲ ಡಾಕ್ಟರ್ ಹತ್ರ ಹೋದಾಗಲೂ ಅವ್ರು ಅದೇ ಅಂದಿದ್ರು, ಮೂಗಲ್ ಇಳಿತಾ ಇದೆ ಅಂತಂದರೆ ಪರವಾಗಿಲ್ಲ. ಕೆಲವೊಂದು ಮಕ್ಕಳಿಗೆ ಏನಾಗುತ್ತೆ ಗೊತ್ತಾ, ಮೂಗಲ್ ಇಳಿಯಲ್ಲ, ಬಟ್ ಎದೆಯಲ್ಲಿ ಕಫ ಗಟ್ಟಿ ಆಗುತ್ತೆ ಅಲ್ಲ, ಅವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಚಿಕ್ಕ ಮಕ್ಕಳಿಗೆ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿ. ಎರಡೂ ಮಕ್ಕಳಲ್ಲಿ ನಾನು ಚಿಕ್ಕವ್ರು ಇರಬೇಕಾದ್ರೆ ಏನಂತಂದರೆ ಸ್ವಲ್ಪ ಕೂಡ ಏನಾದರೂ ಹೆಚ್ಚು ಕಡಿಮೆ ಆಗ್ತಾ ಇತ್ತು ಅಂತಂದರೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ತಾ ಇದ್ದೆ. ಒಂದೂವರೆ ವರ್ಷದ ತನಕನೂ ಹಾಗೆ ಮಾಡ್ತಾ ಇದ್ದೆ. ಆಮೇಲೆ ಮಕ್ಳಿಗೆ ಹೇಳೋದಕ್ಕೆ ಬರುತ್ತೆ, ಮತ್ತೆ ಒಂದು ಸ್ವಲ್ಪ ಗೊತ್ತಾಗತ್ತಲ್ವ, ನಮಗೆ ಗೊತ್ತಾಗತ್ತೆ. ಚಿಕ್ಕ ಮಕ್ಕಳಿಗಾದ್ರೆ ಏನು ಗೊತ್ತಾಗೋದಿಲ್ಲ. ಮೂಗಲ್ ಕೂಡ ಅವರಿಗೆ ಕಫ ಏನೂ ಆಗಲಿಲ್ಲ ಅಂತ ಹೇಳಿದ್ರು ಕೂಡ ಮೂಗಲ್ಲಿ ಒಂಥರ ಸೌಂಡ್ ಬರ್ತಾ ಇರುತ್ತಲ್ವ, ಅದೊಂಥರ ಭಯ ಆಗೋದು ನನಗೆ. ಹಾಗಾಗಿ ಸೊ ಹೋಗ್ಬೇಕಿವಾಗ. ತಾನ್ಯನಿಗೂ ಅಷ್ಟೇ ಒಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ನಮ್ಮನೇಲಿ ಒಂದು ಮೇಯ್ನ್ ಏನಪ್ಪಾ ಅಂತಂದ್ರೆ ಹುಷಾರಿಲ್ಲ ಫಸ್ಟ್ ಯಾರಿಗಂತ ಹೇಳಿದ್ರೆ ನಮ್ಮ ತಾನ್ಯನಿಗೆ, ಆಮೇಲೆ ತಕ್ಷಿಗೆ ಟ್ರಾನ್ಸ್ಫರ್ ಆಗುತ್ತೆ, ಆಮೇಲೆ ಅವಳು ಬಂದ್ಬಿಟ್ಟು ನನಗೆ ಟ್ರಾನ್ಸ್ಫರ್ ಮಾಡ್ತಾಳೆ. ಇದೇ ಆಗೋದು ಯಾವಾಗಲೂ. ಸೊ ಸ್ವಲ್ಪ ಕೋಲ್ಡ್ ಆಗುತ್ತೆ ಅಂದ್ರೆ ಭಯ, ಈ ಗಂಟ್ಲು ಕಿರಿಕಿರಿ ಅದೆಲ್ಲ ಶುರು ಆಗುತ್ತಲ್ವಾ.
ಇನ್ನೊಂದೇನು ಗೊತ್ತಾ,
ಹಾಗಾಗಿ ತಕ್ಷ್ವಿದು ಹ್ಯಾ ಸ್ವಲ್ಪ ಕರ್ಲಿ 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 ತಾನೆಂದು ಇದೆ, ನಾರ್ಮಲ್ ಇದೆ, ಬಟ್ ತಕ್ಷ್ವಿದ್ ಹಾಗಲ್ಲ, ಸ್ವಲ್ಪ ಗಂಟ್ ಗಂಟ್ ತರ ಇರುತ್ತೆ ಒಂದೊಂದ್ಸಲ. ಯಾಕಂತಂದ್ರೆ ಅವಳಿಗೆ ಫಸ್ಟು ನಾವು ಇಲ್ಲಿ ತನಕನೂ ಹೇರ್ ಕಟ್ಟೇ ಮಾಡಿಸಿಲ್ಲ, ಹುಟ್ಟಿದ್ರಿಂದ ಇಲ್ಲಿ ತನಕನೂ ಹೇರ್ ಕಟ್ ಮಾಡಿಸಿಲ್ಲ. ನಮ್ಮ ಸೈಡಲ್ಲೆಲ್ಲ ಒಂದು ಇದೆ, ಏನಪ್ಪಾ ಅಂತಂದ್ರೆ ಹೇರು ಕಟ್ ಮಾಡಬೇಕಾದ್ರೆ ಮುಂಚೆ ನಾವು ದೇವಸ್ಥಾನಕ್ಕೆ ಹೋಗಿ ಅದೆಲ್ಲ ಕಟ್ ಮಾಡ್ಕೊಂಡೇ ಬರಬೇಕು, ಹಾಗೆ ಮತ್ತೆ ನಾವೇ ಹೋಗಿ ಶಾಪಲ್ಲೆಲ್ಲ ಕಟ್ ಮಾಡಲ್ಲ. ಸೊ ಅದೊಂದು ಮೇಯ್ನು, ಹಾಗಾಗಿ ಕಟ್ಟೆ ಮಾಡಿಲ್ಲ ಇವತ್ತು ತನಕನೂ ಕೂಡ. ಇನ್ನು ಇಂಡಿಯಾಕ್ಕೆ ಹೋದಾಗ ಒಂದ್ಸಲ ಚೆನ್ನಾಗಿ ಕಟ್ ಮಾಡಿಸ್ಬಿಟ್ಟು ನೋಡಬೇಕು ಅವಳದ್ದು ಸೆಕೆಂಡ್ ಹೇರ್ ಹೇಗೆ ಬರುತ್ತೆ ಅಂತ ಹೇಳಿ, ಗೊತ್ತಿಲ್ಲ ಯಾವ ಥರ ಬರುತ್ತೆ ಅಂತ ಹೇಳಿ. ಸೊ ಯಾರೋ ಒಬ್ರು ಹೀಗೆ ಕಮೆಂಟ್ ಹಾಕಿದ್ರು, ಪಾಪುದು ಹೇರ್ ಅಷ್ಟು ಸುಳಿ ಸುಳಿ ಇದ್ದು ಇದ್ದಕ್ಕಿಂತ ಹೆಚ್ಚು ಅದು ಯಾಕೆ ಆ ಥರ ಇದೆ ಅಂತ ಹೇಳಿ. ಸೊ ಇದೇ ರೀಸನ್, ಇನ್ನೇನು ಇಲ್ಲ. ಗೊತ್ತಿಲ್ಲ, ನೋಡೋಣ ಅದು ಕಟ್ ಮಾಡಿದ್ಮೇಲೆ ಹೇಗೆ ಬರುತ್ತೆ ಅಂತ ಹೇಳಿ. ನಮ್ಮನೇಲಿ ಅಮ್ಮ ಎಲ್ಲ ಹಾಗೆ ಹೇಳ್ತಾರೆ, ಆ ಥರ ಬರುತ್ತೆ ಅಂತ ಅಂದರೆ ಹೇರ್ ಕಟ್ ಮಾಡಿಲ್ಲ ಅಲ್ವಾ ಅದಕ್ಕೆ, ಮತ್ತೆ ಅದು ಕರೆಕ್ಟ್ ಆಗುತ್ತೆ ಕಟ್ ಮಾಡಿದ ಮೇಲೆ ಅಂತ ಹೇಳಿ. ಸೊ ನಾನು ನೋಡ್ತಾ ಇದ್ದೀನಿ, ನನಗೂ ಅದು ಅಬ್ಸರ್ವ್ ಆಗಿದೆ, ಒಂದೆರಡು ಮೂರು ಸಲ ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ. ಹಿಂದ್ಗಡೆಯಿಂದ ಒಂದು ನಾಲ್ಕೈದು ಕೂದಲೆಲ್ಲ ಹೇರ್ಸ್ ಎಲ್ಲ ಒಟ್ಟಾಗಿ ಗೆಂಚು ಥರ ಆಗುತ್ತೆ ಅವಳಿಗೂ ಕೂಡ. ಯಾ ಗೈಸ್, ಓಕೆ, ಇವಾಗ ಆಲ್ರೆಡಿ ಮಧ್ಯಾಹ್ನಕ್ಕೆ ಏನಾದರೂ ಪ್ರಿಪೇರ್ ಮಾಡಬೇಕು.
ಇರ್ಬೋದು ನನ್ನ ಮಗಳು ನೋಡಿ, ಇವತ್ತು ನೋಡೋ ಹಾಗೆ ಇಲ್ಲ, ಬೇಜಾರಾಗತ್ತೆ ಮುಖ ನೋಡಿದ್ರೆ. ಅದ್ರ ಒಳಗೂ ಹೋಗಿ ನೋಡಿ ನಂಗೆ ಲಾಲ್ಗಂಧ ಹಾಕು ಲಾಲ್ಗಂಧ ಹಾಕು ಅಂತ ಹೇಳಿ ಹಾಕ್ಸ್ಕೊಂಡಿದ್ದಾಳೆ. ಆ್ಯಂಡ್ ಇಲ್ಲಿ ನೋಡಿ ಗೈಸ್, ಇದು ಚಿಕ್ಕೋಳು ಹೋಗಿ ಪರ್ಚಿದ್ದು. ಅವಳು ಕೋಪ ಬಂದ್ರೆ ಹೀಗೆ ಪರ್ಚೋದೆಲ್ಲ ಮಾಡೋದವಳು. ಸೊ ಇವಾಗ ನೋಡಿ ಅಲ್ಲಿ ಸ್ವಾಮಿ ಹತ್ರ ಹೋಗಿದ್ದಾಳೆ ಅವಳು. ಏನ್ ಮಾಡ್ತಿದ್ಯಾ ತಕ್ಷ್ವಿ? ನೋಡೋಣ.
ತೋಶಿ ಕಂಬ ತಚ್ಚು, ಹಾಯ್ ಸೇ ಹಾಯ್. ತಕ್ಷ್ವಿ ಹಾಯ್. ಶಮಿ ಮಾಡ್ತಿದ್ರಿಯಾ? ಹೌದಾ? ಸೊ ಅವಳು ಯಾವಾಗಲೂ ಅಷ್ಟೇ ಗೈಸ್, ಈ ದೇವರ ಹತ್ರ ಹೋಗಿ ಒಂಥರ ಅವಳಿಗೆ ಇಷ್ಟ ದೇವರಂತ ಏನು ಅರ್ಥ ಆಗುತ್ತೋ ನನಗೇನೋ ಗೊತ್ತಿಲ್ಲ, ಬಟ್ ಅಲ್ಲಿ ಯಾವಾಗಲೂ ಹೋಗಿ ಕೂತ್ಕೊಂಡು ಏನೇನೋ ಹೇಳ್ತಾ ಇರ್ತಾಳೆ, ಊಟ ಆಯ್ತಾ ತಿಂಡಿ ಆಯ್ತಾ ಅಂತ ಹಾಗೆ ಹೀಗೆ ಏನೇನೋ ಮಾಡ್ತಾನೆ ಇರ್ತಾಳೆ. ಇಲ್ಲಿ ಒಂದು ಬಾಣಲೆಯಲ್ಲಿ ನಾನು ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕ್ತಾ ಇದ್ದೀನಿ. ಕೊಕೊನೆಟ್ ಆಯಿಲ್ ಅಂತಂದರೆ ಇದು ನಾನು ಕಬಾಬ್ ಹುರ್ಕೊಂಡು ಹಾಗೆ ತೆಗೆದಿಟ್ಟಿದ್ದೆ, ಸೊ ಹಾಗಾಗಿ ಕಲರ್ ಈ ಥರ ಇದೆ. ಹಾಗೆಯೇ ಒಂದು ಒಂದು ಆನಿಯನ್ ಆಗೋದು ಚಿಕ್ಕ ಗಾತ್ರದ್ದು, ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಕೆಂಪಾಗಬೇಕು, ಅಲ್ಲಿ ತನಕನೂ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆಯೇ ಒಂದು ಹೋಲ್ ಗರಂ ಮಸಾಲ ಚಿಕ್ಕ ಪ್ಯಾಕೆಟಲ್ಲಿ ಬರುತ್ತಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಕಾಳು ಮೆಣಸು ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಇದನ್ನು ಕೂಡ ರೋಸ್ಟ್ ಮಾಡ್ಕೊಳ್ಬೇಕು ಆಯಿಲಲ್ಲಿ. ಹಾಗೆಯೇ ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕೊನೆಯಲ್ಲಿ ಗಸಗಸೆನ ಹಾಕಿದ್ದೀನಿ. ಇದು ಅಷ್ಟೇ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಸೀದ್ ಹೋಗ್ಬಿಡುತ್ತೆ. ಹಾಗಾಗಿ ಇಷ್ಟೇ ನಾನು ಮಸಾಲೆಯನ್ನು ಹುರ್ಕೊಂಡಿದ್ದು. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ಕಾಯಿಯನ್ನು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಚಿಕ್ಕ ತುಂಡಾಗುವಷ್ಟು ಹುಳಿನ ಹಾಕ್ತಾ ಇದ್ದೀನಿ, ಅರಶಿನ ಪೌಡರ್. ಇವಾಗ ನಾನು ಹುರ್ಕೊಂಡಿದ್ದೆ ಅಲ್ವಾ, ಆ ಮಸಾಲೆನೆಲ್ಲ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಖಂಡಿತವಾಗ್ಲೂ. ಈ ಥರ ಒಂದ್ಸಲ ನೀವು Chicken saar ಮಾಡಿ ನೋಡಿ, ಎಷ್ಟು ಚೆನ್ನಾಗಾಗತ್ತೆ ಅಂತ ಹೇಳಿ. ಹಾಗೆಯೇ ಇದು ಮಸಾಲೆ ಇದೆಯಲ್ಲ ಆಲ್ ಇನ್ ಒನ್, ನಾನು ವೆಜ್ಜು ನಾನ್ ವೆಜ್ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಕೊತೀನಿ. ತುಂಬ ಚೆನ್ನಾಗಾಗತ್ತೆ, ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ಆಯಿತು. ನಾನು ಒಂದು ಕಾಲು ಸ್ಪೂನ್ ಆಗೋಷ್ಟು ಹಾಕೊತಾ ಇದ್ದೀನಿ. ನಾನ್ ವೆಜ್ ಅಂತಂದರೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ತೀವಲ್ವ, ಹಾಗಾಗಿ. ಇಲ್ಲಿ ನೋಡ್ಬೋದು ಮತ್ತೆ ಪುನಃ ಕೋಕೋನಟ್ ಆಯಿಲ್ ಹಾಕಿ ಒಂದು ಎರಡು ಆನಿಯನ್ ಹಾಕೊತಾ ಇದ್ದೀನಿ. ಆನಿಯನ್ ಸ್ವಲ್ಪ ಜಾಸ್ತಿ ಹಾಕಿದರೆ ಚಿಕನ್ ನನಗೆ ಚೆನ್ನಾಗಾಗತ್ತೆ, ಸಾರು ಚೆನ್ನಾಗಾಗತ್ತೆ ಅಂತ ಅನ್ಸೋದು. ಹಾಗೆಯೇ ಇಲ್ಲಿ ಸ್ವಲ್ಪ ಬೇವಿನ ಎಲೆಯನ್ನು ಹಾಕೊತಾ ಇದ್ದೀನಿ. ಚೆನ್ನಾಗಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ತುಂಬ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಸ್ವಲ್ಪ ಮಿಕ್ಸ್ ಮಾಡಿ ಆದಮೇಲೆ ಚಿಕನನ್ನು ಹಾಕ್ಕೊತೀನಿ. ಒಂದು ಒಂದು ಕೆ ಜಿ ಆಗೋಷ್ಟು ಚಿಕನ್ ಇತ್ತು ಅಂತ ಅಂದ್ಕೊತೀನಿ. ಒಂದ್ಸಲ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಈ ಥರ Chicken saar ಮಾಡಿದರೆ ಏನೋ ಒಂಥರ ಚೆನ್ನಾಗಿ ಅನ್ಸೋದು. ಸ್ವಲ್ಪ ಹೊತ್ತಾದಮೇಲೆ ಉಪ್ಪು ಹಾಕಿದ್ದೀನಿ. ನೋಡ್ಬೋದು ನಾವು ಉಪ್ಪು ಹಾಕಿ ಬೇಯಿಸ್ ಬೇಯಿಸಿದ ಮೇಲೆ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಆಮೇಲೆ ಕಡ್ದಿರುವಂಥ ಮಿಶ್ರಣನ ಹಾಕ್ಕೊತಾ ಇದ್ದೀನಿ. ಅದು ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದಲ್ವ ಗೈಸ್, ಒಂಥರ ಚೆನ್ನಾಗಿ ಅನಿಸುತ್ತೆ. ಏನಾದರೂ ಸಾರು ಮಾಡ್ಕೊಳ್ಬೇಕು, ಈ ಥರ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಬೇಗನೆ ಆಗಿಬಿಡುತ್ತೆ. ನಾವು ಈ ಥರ ಪುಡಿ ಮಾಡಿ ಇಟ್ಕೊಂಡ್ರೆ, ಇಲ್ಲ ಅಂತಂದರೆ ಮೆಣಸು ಜೀರಿಗೆ ಅದು ಇದು ಎಲ್ಲ ಮತ್ತೆ ಹುರ್ಕೊಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳಿ ನೀವೇ ನೋಡ್ಬೋದು. ಹಾಗೆಯೇ ಶ್ರೀಧರ್ ಕೂಡ ಬಂದಿದ್ರು. ಮಕ್ಕಳಿಗೆ ತಾನ್ ತಕ್ಷ್ವಿ ಏನು ಮಾಡ್ತಾಯಿದ್ಲು ಅಂತಂದರೆ ಸ್ವಲ್ಪ ಹೊಟ್ಟೆ ನೋವು ಹಾಗೆ ಹೀಗೆ ಅಂತ ಹೇಳಿ ಆ್ಯಕ್ಟ್ ಮಾಡ್ತಾ ಇದ್ಲು ಮಾಡ್ತಾ ಇದ್ಲು. ಸೊ ಶ್ರೀಧರ್ ಏನು ಮಾಡಿದ್ರು ಅಂತಂದರೆ ಸುಮ್ಮನೆ ಅಲ್ಲಿ ಮಕ್ಕಳಿಗೆ ಹಾಗೆ ಅಲ್ವಾ, ಏನಾದರೂ ಮಾಡಿದರೆ ನಾವು ಅವರಿಗೆ ಕಾನ್ಸಂಟ್ರೇಟ್ ಮಾಡಿದರೆ ಏನೋ ಒಂಥರ ಖುಷಿ ಆಗತ್ತೆ, ಹಾಗಾಗಿ ತುಂಬ ಖುಷಿಯಲ್ಲಿದ್ದರು.
ಗಿಲ್ಲಿತಾ ಅಯ್ಯೋ.
ಹಾಗೆಯೇ ಸ್ವಲ್ಪ ಸಂಜೆ ಆಗ್ತಾ ಬಂತು ಇವಾಗ. ಏನಪ್ಪ ಅಂತಂದರೆ ಸಂಜೆ ಟೈಮಲ್ಲಿ ನಾವು ಫೇಸ್ ಪ್ಯಾಕ್ ಹಾಕೋಬೇಕಂತೆ, ಆವಾಗ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ತಾರೆ. ಯಾಕಂತಂದರೆ ಬಿಸಿಲಿಗೆಲ್ಲ ನಾವು ಹೊರಗಡೆ ಹೋಗೋದಿಲ್ಲ ಅಲ್ವಾ, ಹಾಗಾಗಿ. ಮತ್ತು ಹೆಚ್ಚಾಗಿ ಮನೆಯೊಳಗೂ ಕೂಡ ಸೂರ್ಯ ಮುಳುಗಿದಾಗ ಬಿಸಿಲು ಏನೂ ಬರೋದಿಲ್ಲ, ಅದರಿಂದಾಗಿ ಫೇಸ್ ಪ್ಯಾಕ್ ಹಾಕೊಂಡಾಗ ಅದ್ರ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಈ ಈ ಫೇಸ್ ಪ್ಯಾಕನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡೋದಕ್ಕೆ ಹೋಗೋದಿಲ್ಲ, ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಹಾಕ್ತೀನಿ. ಯಾಕಂತಂದರೆ ನನಗೆ ಅಷ್ಟು ಚೆನ್ನಾಗಿರೋ ರಿಸಲ್ಟ್ ಕೊಟ್ಟಿದೆ. ಮತ್ತು ಇನ್ನೊಂದು ಮೇಯ್ನ್ ಏನಪ್ಪ ಅಂತಂದ್ರೆ ನನಗೆ ಸ್ವಲ್ಪ ಬ್ಲ್ಯಾಕ್ ಸರ್ಕಲ್ ಎಲ್ಲ ಆಗಿತ್ತು, ಸ್ವಲ್ಪ ಅಲ್ಲ ತುಂಬಾನೇ ಆಗಿತ್ತು ಗೈಸ್. ಬಟ್ ಅದೇನಾಯಿತು ಅಂತ ಅಂದರೆ ನನಗೆ ಒಬ್ಬರು ಕೇಳಿದ್ರು, ಈ ಥರ ನಿಮಗೆ ಫೇ ಆಗಿದೆ ಅಲ್ವಾ, ಫೇಸಲ್ಲಿ ಬ್ಲ್ಯಾಕ್ ಸರ್ಕಲ್ ತುಂಬಾ ಆಗಿದೆ ಅಂತ ಹೇಳಿ. ಸೊ ಹಾಗಾಗಿ ಮತ್ತೆ ನಿಗ್ಲೆಕ್ಟ್ ಮಾಡೋದು ಬೇಡ ಅಂತ ಹೇಳಿ ನಾನು ಈ ಪ್ಯಾಕನ್ನೆಲ್ಲ ಯೂಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರೋ ರಿಸಲ್ಟ್ ಕೊಟ್ಟಿದೆ ಗೈಸ್, ನಿಮಗೂ ಕೂಡ ಯೂಸ್ ಆಗ್ಬೋದು. ಸ್ಟೇಟ್ ನೋಡಿ, ಖಂಡಿತವಾಗ್ಲೂ ಆದಷ್ಟು ಬೇಗ ಬೇಗ ಈ ವಿಡಿಯೋನ ನಾನು ಶೇರ್ ಮಾಡ್ಕೊತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯ್ತಾ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಆ ಫೇಸ್ ಪ್ಯಾಕ್ ಜೊತೆಗೇನೆ ನಿಮ್ಮ ಜೊತೆಗೆ ಮತ್ತೆ ಭೇಟಿಯಾಗೋಣ ಆಯ್ತಾ. ಅಲ್ಲಿವರೆಗೂ thank you, tata, bye.